ಅಕ್ಟೋಬರ್ ತಿಂಗಳ ಸಿಂಹರಾಶಿಯ ಮಾಸಭವಿಷ್ಯ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಮೊದಲ ಹತ್ತು ದಿನ ಹೊಸ ಯೋಜನೆಗಳು ಮುನ್ನಡೆಸ್ ಮಂಡಿಸುವ ಸುತ್ತು. ಆಯ್ಕೆಗಳ ಮೇಲೆ ಸ್ಪಷ್ಟತೆ ಇಲ್ಲದಿದ್ದರೂ ಮೊದಲ ಪ್ರಯತ್ನ ಯಶಸ್ವಿ. ಮಧ್ಯ ತಿಂಗಳು ಕೆಲಸದ ಒತ್ತಡದಲ್ಲಿ ಹೆಚ್ಚಳ. ಕೂಟ ಪ್ರಸ್ತುತಿ, ಮಿತ್ರರ ಸಹಾಯ ಮಹತ್ವ. ಅಂತ್ಯದ ಹತ್ತು ದಿನ ಮೌಲ್ಯಮಾಪನ ಆಗಿ ಪ್ರಗತಿ ಕಾಣಬಹುದು. ಕೆಲವರು ಸಿಂಹರಿಗೆ ಪ್ರೋತ್ಸಾಹದ ಹೊಣೆಗಾರಿಕೆಗಳು ಸಿಗುವ ಸಾಧ್ಯತೆ ಇದೆ. ಸಲಹೆ: ಮಹತ್ವದ ನಿರ್ಣಯಕ್ಕೆ ಮೊದಲು ಡೇಟಾ, ಪ್ರತಿಪಾದನೆಗಳು ಚೆಕ್ ಮಾಡಿ. ಭಾವನಾತ್ಮಕ ತಕ್ಷಣ ಆರೈಕೆ ತಪ್ಪಿಸಿ. ಹಣ ಮತ್ತು ಆರ್ಥಿಕತೆ: ಸ್ಥಿರ ಆದಾಯ ಬಹುಶಃ ಆಧಾರಣ ಸಾಧಾರಣ. ಹೆಚ್ಚಿನ ಖರ್ಚುಗಳು ಕುಟುಂಬದ ಮನೆಗೂ ಸಂಬಂಧ. ಬಂಡವಾಳದಲ್ಲಿ ಎಚ್ಚರಿಕೆ. ಕೇವಲ ಕೇವಲ ಒಬ್ಬರ ಸಲಹೆಯನ್ನೇ ಅನುಸರಿಸದೆ ಸ್ವಂತ ಪರಿಶೀಲಿಸಿ. ಸಾಲದ ನಿರ್ಣಯಕ್ಕೆ ಅರ್ಹ ಯೋಜನೆ ರೂಪಿಸಿಕೊಳ್ಳಿ. ರಮ್ಯ ಸೂಚನೆ: ದೊಡ್ಡ ವೆಚ್ಚ ಹಾಗೂ ಹೂಡಿಕೆ ಅಕ್ಟೋಬರ್ ಇಪ್ಪತ್ತರ ನಂತರ ಬಲವಂತವಾಗಿ ಪರಿಗಣಿಸಿ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸಂಗಾತಿಗಳಿಗಾಗಿ ಒಂದು ಒಳ್ಳೆಯ ಒಂದು ಒಳಗು ಒಂದು ಗಾಢತೆಯನ್ನು ಸಮಯ. ಸಂವಹನದ ಪರಿಶುದ್ಧವಾಗಿರಲಿ. ಸಿಂಗಲ್ ಸಿಂಹರು ಹೊಸ ಪರಿಚಯಗಳಿಗೆ ಸ್ಪಷ್ಟ ಮನಸ್ಸಿನಿಂದ ಮುಂದೆ ಬರುವ ಸೂಚನೆ ಇದೆ. ಸಹಜವಾಗಿ ನಿಮ್ಮ ಸ್ವಭಾವ ಪ್ರದರ್ಶಿಸಿ. ಬಲವಂತದ ವಿವಾಹಗಳನ್ನು ತಪ್ಪಿಸಲು ಮೃದುವಾದ ಮಾತುಕತೆ ಉಪಯುಕ್ತ. ಕುಟುಂಬ ಮತ್ತು ಸ್ನೇಹಿತರು. ಕುಟುಂಬದ ವಿಚಾರಗಳಲ್ಲಿ ಇಚ್ಛಾ ವರ್ತನೆಗಳು ಆಗಬಹುದು. ಹಿರಿಯರೊಂದಿಗೆ ಮೃದು ಸ್ವಭಾವ ಮೃದುಭಾವದಿಂದ ವರ್ತಿಸಿ. ಯೋಚನೆ ಪುನರ್ರಚನೆ ಒಳ್ಳೆಯ ಸಮಯ. ಮೊದಲನೇ ಬದಲಾವಣೆ, ಅಲಂಕಾರ ಸಂಬಂಧಿ ಚಟುವಟಿಕೆಗಳು ಯಶಸ್ವಿ. ಆರೋಗ್ಯದಲ್ಲಿ ಸಾಮಾನ್ಯ. ಜ್ವರ, ಸೋಂಕು, ಹಸಿವಿನ ಇತ್ಯಾದಿಗಳಿಗೆ ಸಣ್ಣ ಎಚ್ಚರಿಕೆ. ಶಾರೀರಿಕ: ಹೃದಯ, ಅಧಿಕ ತೂಕ ಅಥವಾ ಒತ್ತಡದ ಮೇಲೆ ಗಮನ ಇಡಿ. ನಿಯಮಿತ ವ್ಯಾಯಾಮ, ಮಿತಿ ಆಹಾರ, ಯೋಗ, ಪ್ರಾಣಾಯಾಮ ಮಾಡುವುದು ಒಳ್ಳೆಯದು. ನಿದ್ರೆ: ರಾತ್ರಿಯಲ್ಲಿ ಎಂಟರಿಂದ ಏಳರಿಂದ ಎಂಟು ಗಂಟೆ ನಿದ್ರೆ ಪ್ರಯತ್ನಿಸಿ. ಬೆಳಿಗ್ಗೆ ಸೂರ್ಯನ ದರ್ಶನ ಸಾಹಿತ್ಯವಾಗಿ ಲಾಭಕರ. ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ಧ್ಯಾನ, ಸೂರ್ಯ ನಮಸ್ಕಾರ ಸೂಕ್ತ. ಸೂರ್ಯ ಜಪ, ದಿನ ಜಪಗಳ ಅಭ್ಯಾಸ ನಿಮ್ಮ ಆತನ ಶಕ್ತಿ ಹೆಚ್ಚಬಹುದು. ಸ್ವಆವಲೋಕನಕ್ಕೆ ಹತ್ತರಿಂದ ಹದಿನೈದು ನಿಮಿಷದ ಧ್ಯಾನ ಪ್ರತಿದಿನ ಮೆಲುಕು. ಶುಭ ದಿನ ಶುಭ ದಿನಗಳು ಭಾನುವಾರ ಮತ್ತು ಬುಧವಾರ. ಉತ್ತಮ ಅವಕಾಶಗಳು. ಮಧ್ಯಾಹ್ನದ ಮೊದಲೆರಡು ಗಂಟೆಗಳು ಪ್ರಯತ್ನ ಹೋಲಿಸಲು ಒಳ್ಳೆಯ ಸಮಯ. ಅನುಕೂಲಕರ ಬಣ್ಣಗಳು, ರತ್ನ ಮತ್ತು ಶಾಸ್ತ್ರೀಯ ಪರಿಹಾರಗಳು. ಶುಭ ಬಣ್ಣಗಳು: ಕಿತ್ತಳೆ ಬಣ್ಣ, ಉಜ್ವಲಿ ಕೆಂಪು, ಹೋಗಲುವ ತೊಡೆಗಳು.
ರತ್ನ ರಕ್ತರತ್ನ ಸೂರ್ಯ ವಶೀಕರಣಕ್ಕಾಗಿ ಪರಿಗಣಿಸಬಹುದು. ಆದರೆ ತೊರೆದ ಮುಸುಕಿನಲ್ಲಿ ಧರಿಸುವ ಮೊದಲು ತಜ್ಞರ ಸಲಹೆ ಮತ್ತು ಜನ್ಮ ಕುಂಡಲಿಯನ್ನು ಪರೀಕ್ಷಿಸಿ. ಸರಳ ಪರಿಹಾರಗಳು: ರವಿವಾರ ಬೆಳಿಗ್ಗೆ ಸೂರ್ಯನ ಸಮ ಕ್ಷೇತ್ರಕ್ಕೆ ಹಣ್ಣು, ಗುಡಿ ಅರ್ಪಣೆ, ಕೆಂಪು ಬಟ್ಟೆ, ರಕ್ತದಾನ, ಚಿಕ್ಕ ದೇಣಿಗೆ. ಇದರಿಂದ ಆತ್ಮವಿಶ್ವಾಸ ಹಾಗೂ ಧೈರ್ಯ ಬೆಳೆ ಬೆಳೆಸಬಹುದು. ಸಹಾಯ ಮೂಲಗಳು: ಪ್ರತಿದಿನ ಬೆಳಿಗ್ಗೆ ಹತ್ತರಿಂದ ಹದಿನೈದು ನಿಮಿಷ ಸೂರ್ಯ ಪ್ರಣಾಮ ಅಥವಾ ಸೂರ್ಯ ಸ್ತೋತ್ರ ಜಪ ಮಾಡಿ. ಹಸಿವಾಗದವರಿಗೆ ಹಸಿವಾದವರಿಗೆ ಮೆಣಸಿನಕಾಯಿ, ಕಡಲೆ, ಬಾಳೆಹಣ್ಣು ಮತ್ತು ಕೆಂಪು ಬಣ್ಣದ ಹಣ್ಣು ದಾನ ಮಾಡಿ. ಇಷ್ಟಾರ್ಥಕ್ಕಾಗಿ ಶ್ರಮ: ನಿಖರ ಕೆಲಸಕ್ಕೆ ಹೆಚ್ಚು ಶ್ರಮಿಸಿ, ಸಿದ್ಧಾಂತದಲ್ಲಿ ಇವನಾರು ಮುಖ್ಯ. ಮಾನಸಿಕ ಒತ್ತಡ ಕಡಿಮೆ ಮಾಡಲು ದಿನಕ್ಕೆ ಹತ್ತು ನಿಮಿಷ ಧ್ಯಾನ ಅಥವಾ ಪ್ರಾಣಾಯಾಮ ಮಾಡಿ. ವಾರಾನುಗತ ಟಿ ಚೀಟ್ ಮತ್ತು ಶೀಟ್. ವಾರ ಒಂದರಿಂದ ಏಳರವರೆಗೆ ಯೋಜನೆಗಳು, ಕಾನ್ಸೆಪ್ಟ್ ಸ್ಥಾಪನೆ, ಧೈರ್ಯವಿರಲಿ. ಎರಡು ಎಂಟರಿಂದ ಹದಿನಾಲ್ಕು ಸಾಂವೇದಿಕ ಸಮಸ್ಯೆಗಳು, ವ್ಯವಸ್ಥೆಗಳು, ಸಮಾಲೋಚನೆ ಮಾಡಿ. ಹದಿನೈದರಿಂದ ಇಪ್ಪತ್ತೊಂದು ಪರಿಣಾಮಕಾರಿತ್ವ ಹೆಚ್ಚಲು ಅವಕಾಶಗಳು, ಗಮನ ಬಂಗಾರಿ. ಇಪ್ಪತ್ತೆರಡರಿಂದ ಮೂವತ್ತೊಂದು ನಿರ್ಣಯಗಳು ಅಂತಿಮ, ಸಮೀಕ್ಷೆಗಳು, ಕಾಳಜಿ ವಹಿಸಿ, ಸಹಕಾರ ನಿಮ್ಮ ಪಕ್ಕಕ್ಕೆ ಬರುವುದು. ಎಚ್ಚರಿಕೆಗಳು: ಪ್ರಮುಖ ದೈನಂದಿನ ವ್ಯವಹಾರಗಳಲ್ಲಿ ಅತಿ ಭರವಸೆ, ಅಲಕ್ಷಣ ನಿರ್ಣಯ ತಪ್ಪಿಸಿ. ಆರೋಗ್ಯದ ಬಗ್ಗೆ ಸಣ್ಣ ಲಕ್ಷಣಗಳಿದ್ದರೆ ತಡ ಮಾಡದೆ ವೈದ್ಯರನ್ನು ಸಂಪರ್ಕಿಸಿ. ಕೊನೆಯಲ್ಲಿ ಸಂದೇಶ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಸರ್ಕಾರಿ ಉದ್ಯೋಗಿಗಳು ಹಿರಿಯರಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ, ಆದರೆ ತಪ್ಪುಗಳನ್ನು ತಪ್ಪಿಸಿ. ಖಾಸಗಿ ಉದ್ಯೋಗಿಗಳು ತಂಡದೊಂದಿಗೆ ಸಹಕಾರದಿಂದ ಮಾಡದ ಮಾಡಿದ ಕೆಲಸವೇ ನಿಮ್ಮ ಸಾಮರ್ಥ್ಯವನ್ನು ತೋರುತ್ತದೆ. ವ್ಯಾಪಾರಿಗಳಿಗೆ ಮಧ್ಯ ತಿಂಗಳಿನಲ್ಲಿ ಹೊಸ ಒಪ್ಪಂದಗಳು ಬರಬಹುದು, ಆದರೆ ಒಡಂಬಡಿಕೆಗಳನ್ನು ಪಕ್ಕಾ ದಾಖಲೆ ಮಾಡಿ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಅಕ್ಟೋಬರ್ ಹದಿನೈದರ ನಂತರ ಅವಕಾಶಗಳು. ಇಂಟರ್ವ್ಯೂ ಸಮಯದಲ್ಲಿ ಆತ್ಮವಿಶ್ವಾಸ ತೋರಿಸಿದರೆ ಯಶಸ್ಸು. ಪ್ರಥಮವಾಗಿ ಒಂದರಿಂದ ಹದಿನೈದು ಅತಿರೇಕ ಖರ್ಚು, ಮನೆಯ ಅಲಂಕಾರ, ವಾಹನ, ಎಲೆಕ್ಟ್ರಿಕ್ ಖರೀದಿ ಖರೀದಿಗೆ ಪ್ರೇರಣೆ. ಮಧ್ಯಭಾಗ ಹಳೆಯ ಹೂಡಿಕೆಗಳಿಂದ ಸಣ್ಣ ಭಾಗ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ. ಕೊನೆಯ ಭಾಗ ವಿದೇಶಿ ಸಂಪರ್ಕ, ಕಂಪನಿ, ವ್ಯಾಪಾರಿಗಳಿಂದ ಲಾಭದ ಸೂಚನೆ. ಸೂಚನೆ: ಈ ತಿಂಗಳು ಚಿನ್ನ, ಬೆಳ್ಳಿ ಹೂಡಿಕೆ ಒಳ್ಳೆಯದು, ಆದರೆ ಭೂಮಿ, ಮನೆ ವ್ಯವಹಾರಗಳಲ್ಲಿ ತಾಳ್ಮೆ ಅಗತ್ಯ. ದಾಂಪತ್ಯದಲ್ಲಿ ವಿವಾಹಿತರಿಗೆ ಸಂಗಾತಿಯೊಂದಿಗೆ ಚಿಕ್ಕ ಚಿಕ್ಕ ವಿಷಯಗಳು ಮನಸ್ತಾಪ, ಅದರ ಪರಿಹಾರಕ್ಕೆ ಸೌಮ್ಯ ಮಾತು ಬೇಕು. ಪ್ರೇಮ ಸಂಬಂಧದಲ್ಲಿರುವವರಿಗೆ ಹೊಸ ಪ್ಲ್ಯಾನ್ಗಳು ಸಂಬಂಧ ಸಂಬಂಧ ಬಲಪಡಿಸುತ್ತವೆ.
ಸಿಂಗಲ್ಸ್: ಸ್ನೇಹಿತರ ಮುಖಾಂತರ ಹೊಸ ಪರಿಚಯ, ಆದರೆ ತುರ್ತು ನಿರ್ಧಾರ ಬೇಡ. ಸಾಮಾಜಿಕ: ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚು ಚಿಂತೆ ಆಗಬೇಕು ವಹಿಸಬೇಕು. ಸಹೋದರರು ಸಹೋದರಿಯರೊಂದಿಗೆ ಭೂಮಿ ಅಥವಾ ಆಸ್ತಿ ವಿಚಾರದಲ್ಲಿ ಚರ್ಚೆ, ಇದರಲ್ಲಿ ತಾಳ್ಮೆ ಇಟ್ಟುಕೊಳ್ಳಿ. ಮಕ್ಕಳಿಗೆ ಶಿಕ್ಷಣ, ಪ್ರತಿಭಾ ಪ್ರದರ್ಶನದಲ್ಲಿ ಉತ್ತಮ ಫಲಿತಾಂಶ ಸಿಗುವ ಕಾಲ.
ಹೃದಯ ಮತ್ತು ರಕ್ತದೊತ್ತಡ ಸಮಸ್ಯೆಗಳು.
ಸಮಸ್ಯೆಗಳಿದ್ದವರಿಗೆ ನಿಯಂತ್ರಣ ಮುಖ್ಯ. ಹೊಟ್ಟೆ ಅಜೀರ್ಣ, ಅತಿಯಾದ ಹೊರಗಿನ ಆಹಾರ ತಪ್ಪಿಸಿ. ತೂಕ ಹೆಚ್ಚಾಗುವವರಿಗೆ ಯೋಗ, ಪ್ರಾಣಾಯಾಮ, ಬೆಳಗಿನ ನಡಿಗೆ ಉತ್ತಮ ಸುಪಯುಕ್ತ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಾಧನೆ ಸಾಧ್ಯ. ವಿಜ್ಞಾನ, ಕಲೆ, ಮ್ಯಾನೇಜ್ಮೆಂಟ್ ವಿದ್ಯೆ ವಿದ್ಯಾರ್ಥಿಗಳಿಗೆ ಇದು ಪ್ರಗತಿಯ ಕಾಲ. ಅಧ್ಯಯನದಲ್ಲಿ ಒಗ್ಗಟ್ಟು, ಸೋಷಿಯಲ್ ಮೀಡಿಯಾ ಬಳಕೆ ನಿಯಂತ್ರಿಸಬೇಕು. ಆಧ್ಯಾತ್ಮಿಕ ಮತ್ತು ಧಾರ್ಮಿಕದಲ್ಲಿ ಅಕ್ಟೋಬರ್ ತಿಂಗಳ ನವರಾತ್ರಿ ಕಾಲದ ದುರ್ಗಾ ಆರಾಧನೆ, ಸೂರ್ಯ ಉಪಾಸನೆ ಬಹಳ ಪರಿಣಾಮಕಾರಿ. ರವಿವಾರ ಸೂರ್ಯನಿಗೆ ಕೆಂಪು ಹೂವು, ಜೇನು, ಗೋಧಿ ಅರ್ಪಿಸಿದರೆ ಉತ್ತಮ ಶಕ್ತಿ ಸಿಗುತ್ತದೆ. ಆಧ್ಯಾತ್ಮಿಕ ಪ್ರಮಾಣ ಅಥವಾ ದೇವಸ್ಥಾನ ಭೇಟಿಯ ಅವಕಾಶ ಇರಬಹುದು. ವಿಶೇಷ ಸಲಹೆಗಳು: ಆಕ್ರೋಶವನ್ನು ನಿಯಂತ್ರಿಸಿ, ಇದು ಸಂಬಂಧಗಳಿಗೆ ಹಾನಿ ಮಾಡಬಹುದು. ಆರ್ಥಿಕವಾಗಿ ಹದಿನೆಂಟರಿಂದ ಇಪ್ಪತ್ತೈದರ ನಡುವೆ ದೊಡ್ಡ ನಿರ್ಧಾರಗಳನ್ನು ತಡೆಯಿರಿ. ಆರೋಗ್ಯ: ಹೆಚ್ಚು ನೀರು ಕುಡಿಯಿರಿ, ಮಸಾಲೆ, ಎಣ್ಣೆ ಕಡಿಮೆ ಮಾಡಿ. ಪ್ರತಿದಿನ ಬೆಳಿಗ್ಗೆ ಗಾಯತ್ರಿ ಮಂತ್ರ ಜಪ ಮಾಡಿದರೆ ಮನಸ್ಸು ಶಾಂತವಾಗಿರುತ್ತದೆ. ಅಕ್ಟೋಬರ್ ತಿಂಗಳ ಮುಖ್ಯ ದಿನಗಳು, ಶುಭ ದಿನಗಳು ಮೂರು, ಏಳು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು. ಎಚ್ಚರಿಕೆ ದಿನಗಳು ಐದು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೇಳು. ಒಟ್ಟಾರೆ ಸಿಂಹರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಮಿಶ್ರ ಫಲದ ತಿಂಗಳು. ಕೆಲಸ ಪ್ರಗತಿ, ಆರ್ಥಿಕ ಪ್ರಗತಿ ಇದ್ದರೂ ಸಂಬಂಧ ಹಾಗೂ ಆರೋಗ್ಯದ ತಾಳ್ಮೆ, ನಿಯಂತ್ರಣ ಅಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.